ನಾವೇನು ಆಪ್ರೇಷನ್ ಮಾಡೋದು ಬೇಕಾಗಿಲ್ಲ. ಒಮ್ಮೊಮ್ಮೆ ಆಪ್ರೇಷನ್ ಮಾಡ್ಲಾರ್ದೇ ಅಬಾರ್ಷನ್ ಆಗ್ತಾವೆ. ಅದಕ್ಕೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಅಲ್ಲ ಸರ್, ನಿಮ್ಮ ನಾಯಕರೇ ಗ್ಯಾರಂಟಿ ಕೊಡ್ತಾ ಇದ್ದಾರೆ.
ಗ್ಯಾರಂಟಿ
ಗ್ಯಾರಂಟಿ ಕೊಡ್ತೀವಿ, ಲೋಕಸಭೆ ಎಲೆಕ್ಷನ್ ಆದ ಬಳಿಕ congress ಸರ್ಕಾರ ಇಲ್ಲ ಅಂತ ಗ್ಯಾರಂಟಿ ಕೊಟ್ಟಿದ್ದಾರೆ ನಿಮ್ಮ ನಾಯಕರೇ.
ಅಲ್ಲಿ congress ನಲ್ಲಿ ಅಸಮಾಧಾನ ಇದೆ. ಸಿದ್ದರಾಮಯ್ಯನವರು ಏನಾರು ಇಳಿಸ್ಬೇಕಾದ್ರೆ Congress ಸು ಒಂದು ಗುಂಪು ಹೊರಗೆ ಬರ್ಬೋದು. dk shivakumar ಮಾಡಿದ್ರೆ ರಾಜ್ಯದ ಗತಿ ಅನ್ನೋದು ಭಯನೂ ನಮಗೂ ಇದೆ. dk shivakumar settlement ಮಾಡ್ಕೋತ ಹೋದ್ರೆ ಯಾರು ಯಾರು ಸೆಟ್ಲ್ಮೆಂಟ್ ಮಾಡ್ತಾನೋ ಏನೋ. ಅದಕ್ಕೆ ನನಗನ್ನಿಸ್ತದೆ ಈ ಸಲ dk ಶಿವಕುಮಾರ್ದು ಸೆಟ್ಲ್ಮೆಂಟ್ ಆಗ್ತದೆ.
ಅಂದ್ರೆ ಎಷ್ಟು ಗುಂಪು ಇದಾವೆ ಸರ್ Congress ಲ್ಲಿ? ಒಂದು ಗುಂಪು ಅಂದ್ರೆ ಯಾವುದು ಗುಂಪು ಅದು?
congress ಸಿದ್ದರಾಮಯ್ಯವ್ರದ್ದೈತಿ, ಖರ್ಗೆ ಅವ್ರದ್ದೈತಿ, ನಮ್ಮ ಯಾರು ಸೆಟಲ್ಮೆಂಟ್ ಗಿರಾಕಿದೈತಿ.
ಯಾರು ಸರ್ ಸೆಟ್ಲ್?
ಆ ಸೆಟಲ್ಮೆಂಟ್ ಹೇಳ್ದಲ್ಲ dk ಶಿವಕುಮಾರ್ದ ಒಂದು ಗುಂಪು ಐತಿ. ಹಿಂಗೆ ಒಂದು ಈಗ ಎಲ್ಲರೂ ಒಂದು 4-5 MLAಗಳನ್ನ ತೊಗೊಂಡು ತೊಗೊಂಡು ಇಟ್ಟಾರೆ Congress ನಾಗೆ ಮುಖ್ಯಮಂತ್ರಿ ಆಗ್ಬೇಕಂತ. ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಏಟ್ ಹೋದವ್ರು ಗುರ್ತೈತೇನ್ರಿ Congress ನಾಗ?
ಎಷ್ಟು
ಪರಮೇಶ್ವರರು ಆಗ್ತೀನತ್ತಾರ, MB Patil ಆಗ್ತೀನತ್ತಾರ, dk shivakumar ಆಗ್ತೀನತ್ತಾರ, ಸತೀಶ್ ಜಾರಕಿಹೊಳಿ ಅವ್ರು ಆಗ್ತೀನತ್ತಾರ. ಹಾಂ, ಮತ್ತೆ ಯಾರು ಉಳಿದ್ರಿ?
ಸರ್?
ಏನೋ ಒಂದು ಇಬ್ರು ಮೂರು ಮಂದಿ ಅದಾರ. ಅವರು ರಾಜಣ್ಣವರು ಬಂದ್ರೆ ನಾನು ನೋಡ್ತೀನಿ ಅಂತಾರೆ. ಯಾಕೆ ಆಗಬಾರ್ದು ಅಂತ ಕೇಳ್ತಾರೆ ಅವರು. ನಡಿ.